ಹಾಯ್ ಹೆಲೋ ವೀಕ್ಷಕರೇ, ನಮಸ್ಕಾರ ಎಲ್ರಿಗೂ ಕೂಡ. ಬನ್ನಿ ವೀಕ್ಷಕರೇ ಸ್ನೇಹಿತರೆ, ಇವತ್ತು ನಿಮಗಾಗಿ ಒಂದು ಒಳ್ಳೆಯ ರೀತಿಯಾಗಿರುವಂಥ ಬ್ಯೂಟಿ ಟಿಪ್ಸ್ ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ ವೀಕ್ಷಕರೇ. ನಾನು ಇವತ್ತು ತೋರಿಸ್ತಾ ಇರುವಂಥದ್ದು ಶಂಖಪುಷ್ಪ ಹೂವು ನೋಡಿ ಸ್ನೇಹಿತರೆ. ಇದು ಶಂಖಪುಷ್ಪ ಹೂವು ನಮ್ಮ ದೇಹಕ್ಕೂ ಕೂಡ ಒಳ್ಳೆಯ ರೀತಿಯಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಅದ್ರ ಜೊತೆಗೆ ಸ್ನೇಹಿತರೆ, ನಾನು ಇವತ್ತು ತೋರಿಸ್ತಾ ಇರುವಂಥ ಶಂಖಪುಷ್ಪ ಹೂವು ಎರಡು ರೀತಿ ಇರುತ್ತೆ ಸ್ನೇಹಿತರೆ. ಒಂದು ನೀಲಿ ಕಲರ್ ಹೂವು, ಹಾಗೆ ಒಂದು ಬಿಳಿ ಹೂವು. ನಾವು ಇದನ್ನು ಯಾವ ರೀತಿಯಾಗಿ ಯೂಸ್ ಮಾಡಬೇಕಂತ ತೋರಿಸ್ಕೊಡ್ತಾ ಇರೋದು ನೋಡಿ. ಗಿಡ ಮಾತ್ರ ಕೂಡ ತೋರಿಸ್ತಾ ಇದ್ದೀನಿ. ಈ ಶಂಖಪುಷ್ಪ ಹೂವು ಎಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ನಿಗೆ ವರ್ಕ್ ಮಾಡುತ್ತೆ ಅಂದರೆ ಸ್ನೇಹಿತರೆ, ನಾವು ಎಷ್ಟೇ ಏಜ್ ಆದರೂ ಕೂಡ ನಮ್ಮ ಸ್ಕಿನ್ನನ್ನು ಹೊಳಪು ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಮುಖದ ಮೇಲಿರುವಂಥ ಪಿಗ್ಮೆಂಟೇಷನ್ ರಿಮೂವ್ ಮಾಡುತ್ತೆ ಸ್ನೇಹಿತರೆ. ಇದನ್ನು ನಾವು ಯಾವ ರೀತಿಯಾಗಿ ಫೇಸ್ ಪ್ಯಾಕ್ ಮಾಡಿಕೊಂಡು ಯೂಸ್ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇರುವಂಥದ್ದು ನೋಡಿ ಸ್ನೇಹಿತರೆ. ನಮ್ಮ ಚರ್ಮ ಹದಿನೈದು ಚರ್ಮವರೆಗೂ ಕೂಡ ನಮ್ಮ ಸ್ಕಿನ್ನನ್ನು ಹೊಳಪು ಕೊಡುತ್ತೆ ಸ್ನೇಹಿತರೆ. ಹಾಗಾದರೆ ಈ ಶಂಖಪುಷ್ಪ ಹೂವು ನಾವು ಯಾವ ರೀತಿಯಾಗಿ ಫೇಸ್ ಪ್ಯಾಕ್ ಅಪ್ಲೈ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಜ್ಜಿಂದರಾಗಲಿ ಅಮ್ಮಂದಿರಾಗಲಿ ಇವತ್ತಿನ ವಿಡಿಯೋ ಸ್ಕಿಪ್ ಮಾಡೋದಕ್ಕೆ ಹೋಗ್ಬಿಡಿ, ಖಂಡಿತವಾಗಿ ನೋಡಿಕೊಂಡು ಹೋಗಿ. ಇವಾಗ ನಾನು ಫಸ್ಟಿಗೆ ಬೇಕಾಗುವಂಥದ್ದು ಏನಂದರೆ ನೋಡಿ, ಕೊಕೊನೆಟ್ ಕೊಬ್ಬರಿ ಎಣ್ಣೆ. ನಾನು ಕೊಬ್ಬರಿ ಎಣ್ಣೆ ಯಾವಾಗಲೂ ಕೂಡ ಸ್ಕಿನ್ನಿಗೆ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ಹೊಳಪಾಗಿ ಇಟ್ಕೋಬೋದು. ಅದ್ರ ಜೊತೆಗೆ ಸ್ನೇಹಿತರೆ, ನಮ್ಮ ಸ್ಕಿನ್ನಿಗೆ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀವಿ ಅದರ ಮುಖಾಂತರ ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ಹೊಳಪು ಕೊಡುತ್ತೆ. ಇವಾಗ ನಾನು ಕೊಬ್ಬರಿ ಎಣ್ಣೆ ತಲೆಗೆ ಮಾತ್ರ ಯೂಸ್ ಮಾಡೋದಕ್ಕಿಲ್ಲ ಸ್ನೇಹಿತರೆ, ನಾವು ಸ್ಕಿನ್ನಿಗೂ ಕೂಡ ಯೂಸ್ ಮಾಡ್ತಾ ಹೋದರೆ ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಆಗಲ್ಲ ಸ್ನೇಹಿತರೆ. ಅದ್ರ ಜೊತೆಗೆ ನಮ್ಮ ಮುಖ ಕೂಡ ಹೊಳಪಾಗುತ್ತೆ. ಇವಾಗ ನೋಡಿ, ನಾನು ತೊಗೊಂಡಿರೋಂಥದ್ದು ಶಂಖಪುಷ್ಪ ಹೂವು. ಶಂಖಪುಷ್ಪ ಹೂವು ನೋಡಿ ನೀಲಿ ಕಲರ್ ತೊಗೊಂಡಿದ್ದೀನಿ. ನೀಲಿ ಕಲರ್ ಹೂವು ತುಂಬಾ ಚೆನ್ನಾಗಿ ನಮ್ಮ ಸ್ಕಿನ್ನಿಗೆ ಒಳ್ಳೆ ರೀತಿಯಾಗಿ ಕೆಲಸ ಮಾಡುತ್ತೆ. ಅದು ನೋಡಿ ಫ್ರೆಶ್ ಆಗಿರುವಂಥ ಹೂವು ತೊಗೊಂಡು ಬಂದಿದ್ದೀನಿ. ಈ ಹೂವನ್ನು ನಾವು ಸ್ಕಿನ್ನಿಗೆ ಬಳಸೋದ್ರಿಂದ ನಮ್ಮ ಸ್ಕಿನ್ ಮೇಲೆ ಪಿಗ್ಮೆಂಟೇಷನ್ ರಿಮೂವ್ ಮಾಡ್ಕೋಬೋದು. ನಮ್ಮ ಸ್ಕಿನ್ನನ್ನು ಎಷ್ಟೇ ಏಜ್ ಆಗ್ತಾ ಹೋದರೆ ಏಜ್ ಆಗ್ತಾ ಆಗ್ತಾ ನಮ್ಮ ಮುಖವು ಕೂಡ ಡಲ್ ಆಗ್ತಾ ಹೋಗುತ್ತೆ. ಅದು ಕೂಡ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು ನಮ್ಮ ಮುಖ ಕೂಡ. ಹಾಗಾದರೆ ಇವಾಗ ಶಂಖಪುಷ್ಪ ಹೂವು ತಂದಿದ್ದೀನಿ. ನೀವು ಕೂಡ ಖಂಡಿತವಾಗಿ ಇದ್ದರೆ ಮನೆಯಲ್ಲಿ ಖಂಡಿತವಾಗಿ ಇದನ್ನು ಟ್ರೈ ಮಾಡಿಬಿಡಿ. ಇವಾಗ ಸಣ್ಣ ನೋಡಿ ಸೈಡಿಗೆ ನೋಡ್ತಾ ಇರ್ಬೋದು ಶಂಖಪುಷ್ಪ ಹೂವು ನನ್ನ ಹಿಂದ್ಗಡೆ ಇರುವಂಥದ್ದು ಪೂರ್ತಿಯಾಗಿ ಚೆನ್ನಾಗಿ ನೋಡಿ ಮುಂದ್ಗಡೆ ಮಾತ್ರ ಹೂವು ತೊಗೋಬೇಕಾಗತ್ತೆ. ಹಿಂದ್ಗಡೆ ದಂಟು ಪೂರ್ತಿಯಾಗಿ ನಾನು ಕಟ್ ಮಾಡಿ ರಿಮೂವ್ ಮಾಡಿ ಬಿಸಾಕ್ತಾ ಇದ್ದೀನಿ. ಹಾಗಾಗಿ ನೀವು ಕೂಡ ಇದೇ ರೀತಿಯಾಗಿ ಫಾಲೋ ಮಾಡಬೇಕಾಗತ್ತೆ. ಇವಾಗ ನೋಡಿ ದಂಟು ಪೂರ್ತಿ ಹಿಂದ್ಗಡೆ ಇರುವಂಥದ್ದೆಲ್ಲ ಕೂಡ ನಾನು ಕಡಿತಾ ಇರುವಂಥದ್ದು. ನಮಗೆ ಮುಂದ್ಗಡೆ ಭಾಗ ಮಾತ್ರ ಬೇಕಾಗುತ್ತೆ, ಹಿಂದ್ಗಡೆ ಭಾಗ ಯೂಸ್ ಇಲ್ಲ ಸ್ನೇಹಿತರೆ. ಹಾಗೆ ಇದನ್ನು ಪೂರ್ತಿಯಾಗಿ ಕಡಿದ್ಬಿಡಬೇಕು.
ತುಂಬಾ ಸರಳವಾಗಿ ತೋರಿಸ್ತಾ ಇರುವಂಥದ್ದು, ಖಂಡಿತವಾಗಿ ಫಾಲೋ ಮಾಡಿಬಿಡಿ. ಇದನ್ನು ಫಾಲೋ ಮಾಡಿದ್ರೆ ನೀವು ವಾರದಲ್ಲಿ ಒಂದು ಸರ್ತಿ ಎರಡು ಸರ್ತಿ ಆದರೂ ನೀವು ಟ್ರೈ ಮಾಡಿದ್ರೆ ನಿಮ್ಮ ಸ್ಕಿನ್ ಮೇಲೆ ಎಷ್ಟೇ ಪಿಗ್ಮೆಂಟೇಷನ್ ಇದ್ದರೂ ಕೂಡ ಪೂರ್ತಿಯಾಗಿ ರಿಮೂವ್ ಆಗುತ್ತೆ. ಹಾಗೆ ನಿಮ್ಮ ಸ್ಕಿನ್ನು ಹೊಳಪು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಇದನ್ನು ಟ್ರೈ ಮಾಡ್ಬೋದು. ಈಸಿ ಮೆಥಡಲ್ಲಿ ತೋರಿಸ್ತಾ ಇರುವಂಥದ್ದು, ಖಂಡಿತವಾಗಿ ನೀವು ಕೂಡ ಈ ವೀಕ್ಷಕರ ಟ್ರೈ ಮಾಡಿ. ಇವಾಗ ನೋಡಿ, ಶಂಖಪುಷ್ಪ ಹೂವು ಎಲ್ಲನೂ ಕೂಡ ಬಿಡಿಸ್ಕೊಂಡಿರುವಂಥದ್ದು ಚೆನ್ನಾಗಿ ಇದು ಸಣ್ಣದಾಗಿರುವಂಥ ಬೌಲಲ್ಲಿ ಕುಟ್ಕೊಂಡು ತಗೊಳ್ತಾ ಇದ್ದೀನಿ. ಇವಾಗ ಇದು ಕುಟ್ತಾ ಇದ್ದೀನಿ. ಕುಟ್ಟುವಾಗ ನೋಡ್ತಾ ಇರ್ಬೋದು ಎಲ್ಲನೂ ಕೂಡ ಎಷ್ಟು ಚೆನ್ನಾಗಿ ಕಲರ್ ಬಿಟ್ಕೊಳ್ಳುತ್ತೆ ಅಂತ. ಈ ರಸನೇ ನಮ್ಮ ಸ್ಕಿನ್ನಿಗೆ ಒಳ್ಳೆ ರೀತಿಯಾಗಿ ಕೆಲಸ ಮಾಡುತ್ತೆ. ಪೂರ್ತಿಯಾಗಿ ಫಸ್ಟಿಗೆ ಎಲ್ಲನೂ ಕೂಡ ಕುಟ್ಕೊಂಡು ತಗೋಬೇಕಾಗತ್ತೆ. ಸಣ್ಣವಾಗಿ ಬೇಗನೆ ಸಣ್ಣ ಆಗುತ್ತೆ ವೀಕ್ಷಕರೇ, ಜಾಸ್ತಿ ಹೊತ್ತು ಕೂಡ ಇದನ್ನು ತಗೊಳ್ಳೋದಿಲ್ಲ. ಯಾಕಂದರೆ ಫ್ರೆಶ್ ಆಗಿರುವಂಥ ಹೂವು ತೊಗೊಂಡಿದ್ದೀವಲ್ವ, ನಾವು ಬೇಗನೆ ಸಣ್ಣ ಆಗುತ್ತೆ. ಇವಾಗ ಇದು ಪೂರ್ತಿಯಾಗಿ ಕುಟ್ಕೊಂಡು ತೊಗೊಂಡ್ಮೇಲೆ ನಾನು ಇದಕ್ಕೆ ಏನು ಮಾಡ್ತೀನಿ ಅಂದರೆ ಸ್ನೇಹಿತರೆ, ನಮ್ಮ ಮುಖದ ಹೊಳಪು ಡಬಲ್ ಮಾಡೋದಕ್ಕೆ ಬೇಕಾಗುವಂಥದ್ದು ಏನಂದರೆ ನಮ್ಮ ಸ್ಕಿನ್ನು ಕೂಡ ಬ್ರೈಟ್ ಮಾಡ್ಕೋಬೇಕು. ನಮ್ಮ ಸ್ಕಿನ್ನನ್ನು ಹೊಳಪು ದಿನದಿಂದ ದಿನಕ್ಕೆ ಇಟ್ಕೋಬೇಕಾದ್ರೆ ಇದು ಕೂಡ ಖಂಡಿತವಾಗಿ ನೀವು ಬಳಸಲೇಬೇಕಾಗತ್ತೆ. ಅದು ಏನಪ್ಪ ಅಂತ ತೋರಿಸ್ತಾ ಇರುವಂಥದ್ದು ನೋಡಿ ಸ್ನೇಹಿತರೆ, ನಮ್ಮ ಸ್ಕಿನ್ ಮೇಲೆ ದಿನದಿಂದ ದಿನಕ್ಕೆ ಹೊರಗಡೆ ಹೋಗಿ ಬಂದಮೇಲೆ ಜಾಸ್ತಿನೇ ನೋಡ್ತಾ ಇರ್ಬೋದು ಧೂಳು ಕೂತ್ಕೊಳ್ಳುತ್ತೆ. ಹಾಗೆ ನಮ್ಮ ಮುಖದ ಮೇಲೆ ಡಲ್ ಆಗ್ತಾ ಹೋದರೆ ನಾವು ಯಾವಾಗಲೂ ಕೂಡ ಬಳಸಬೇಕಾಗುವಂಥದ್ದು ಏನಂದರೆ ಹಸಿ ಹಾಲು. ನಮ್ಮ ಮುಖಕ್ಕೆ ದಿನಾಲೂ ನೀವು ಒಂದು ಸರ್ತಿ ಆದರೂ ಕೂಡ ನಿಮ್ಮ ಮುಖವನ್ನು ಕಾಟನಲ್ಲಿ ಹಸಿ ಹಾಲು ಎತ್ಕೊಂಡು ನಿಮ್ಮ ಮುಖದ ಕ್ಲೀನ್ ಮಾಡಿಕೊಂಡ್ರೆ ನಿಮ್ಮ ಮುಖದ ಹೊಳಪು ಚೆನ್ನಾಗಿ ದಿನದಿಂದ ದಿನಕ್ಕೆ ಹೊಳಪಾಗ್ತಾ ಹೋಗುತ್ತೆ. ಇವಾಗ ನೋಡಿ, ಹಸಿ ಹಾಲನ್ನು ಇದರಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಅದು ಕೂಡ ಕಲಸ್ಕೊಂಡು ಸ್ವಲ್ಪ ಜಜ್ಕೋಬೇಕಾಗತ್ತೆ. ಈ ಥರ ಜಜ್ಕೊಂಡು ಬಂದರೆ ಈ ಹಾಲು ಮತ್ತು ಈ ಹೂವು ಎಲ್ಲನೂ ಕೂಡ ರಸ ಚೆನ್ನಾಗಿ ಹಾಲಲ್ಲಿ ಬಿಟ್ಕೊಳ್ಳುತ್ತೆ. ನಮಗೆ ಬೇಕಾಗುವಂಥದ್ದು ಇದೆ ನೋಡಿ ಸ್ನೇಹಿತರೆ. ಇನ್ನೂ ಕೂಡ ಸ್ವಲ್ಪ ಹಾಲು ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಕೂಡ ಚೆನ್ನಾಗಿ ಕುಟ್ತಾ ಇದ್ದೀನಿ. ಇವಾಗ ಇದು ಎಷ್ಟು ಚೆನ್ನಾಗಿ ನಾವು ಹಾಲು ಹಾಕಿ ಕುಟ್ತೀವಿ ಅದೆಲ್ಲ ಕೂಡ ಹೂವು ನೋಡಿ ರಸ ಎಲ್ಲ ಕೂಡ ಹಾಲಲ್ಲಿ ಎಲ್ಲ ಬಿಟ್ಕೊಳ್ಳುತ್ತೆ. ಅದೇ ನಮಗೆ ಬೇಕಾಗುವಂಥದ್ದು ನೋಡಿ. ನಮ್ಮ ಮುಖವನ್ನು ಕ್ಲೀನ್ಸಿಂಗ್ ರೀತಿ ಕೆಲಸ ಮಾಡುವಂಥದ್ದು ಹಾಲು. ಅದ್ರ ಜೊತೆಗೆ ನಮ್ಮ ಹೂವು ಈ ಥರ ಕೆಲಸ ಅಂದರೆ ನಮ್ಮ ಹೂವು ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ರಿಮೂವ್ ಮಾಡುತ್ತೆ ಸ್ನೇಹಿತರೆ. ಪಿಗ್ಮೆಂಟೇಷನ್ ಮುಖದ ಸಮಸ್ಯೆ ಒಂದು ಜನರಿಗೆ ತುಂಬಾ ಆಗ್ತಾ ಇರುವಂಥದ್ದು, ಅದನ್ನು ರಿಮೂವ್ ಮಾಡ್ಕೊಳ್ಳೋದಕ್ಕೆ ಒಳ್ಳೆಯ ರೀತಿಯಾಗಿ ಕೆಲಸ ಮಾಡುತ್ತೆ. ಇವಾಗ ನೋಡಿ, ಎಲ್ಲನೂ ಕೂಡ ಹಾಲು ಕುಟ್ಕೊಂಡಾದ್ಮೇಲೆ ಎಲ್ಲ ಕೂಡ ಸೋದಿಸ್ಕೊಂಡು ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ಕಲರ್ ಫಾರ್ಮಲ್ಲಿ ರೆಡಿಯಾಗಿರುವಂಥದ್ದು. ಇದು ಎಷ್ಟು ಚೆನ್ನಾಗಿ ಕಲರ್ ಆಗುತ್ತೆ ಅಂದರೆ ನಮ್ಮ ಸ್ಕಿನ್ನು ಕೂಡ ಹೊಳಪು ಕೊಡುತ್ತೆ. ಇವಾಗ ನಾನು ಆಯಿಲ್ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ಕೊಬ್ಬರಿ ಎಣ್ಣೆ ನಮ್ಮ ಮುಖ ಡ್ರೈ ಆಗ್ತಾ ಹೋಗುತ್ತೆ. ನಮ್ಮ ಮುಖ ಚಳಿಗಾಲ ಸಮಯದಲ್ಲಿ ತುಂಬಾ ಡ್ರೈ ಆಗುತ್ತೆ, ತುಂಬಾ ಮುಖ ಕೂಡ ಒಡೆಯುತ್ತೆ. ಆ ಮುಖ ಒಡಿಬಾರ್ದು, ಡ್ರೈ ಆಗಬಾರ್ದು ಅಂದರೆ ಇದನ್ನು ಕೊಬ್ಬರಿ ಎಣ್ಣೆ ಖಂಡಿತವಾಗಿ ಇದರಲ್ಲಿ ಹಾಕಬೇಕು. ಹಾಗೆ ನೋಡಿ, ಇದಕ್ಕೆ ನಾನು ತೊಗೊಳ್ತಾ ಇರೋದೇನಪ್ಪ ಅಂದರೆ ಮುಲ್ತಾನಿ ಮಿಟ್ಟಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಮುಲ್ತಾನಿ ಮಿಟ್ಟಿ ನಮ್ಮ ಸ್ಕಿನ್ನನ್ನು ಕೂಡ ವೈಟ್ ಮಾಡುತ್ತೆ ಸ್ನೇಹಿತರೆ. ಅದು ಕೂಡ ಒಂದು ಸ್ಪೂನಷ್ಟು ಇದರಲ್ಲಿ ಹಾಕ್ಕೊಂಡು ತೊಗೊಳ್ಳಿ. ಇವಾಗ ಒಂದು ಸ್ಪೂನಷ್ಟು ಮುಲ್ತಾನಿ ಮಿಟ್ಟಿ ಹಾಕಿ ಚೆನ್ನಾಗಿ ಇದನ್ನು ಕಟ್ ಕಲಿಸ್ಕೋಬೇಕಾಗತ್ತೆ ಪೂರ್ತಿಯಾಗಿ.
ಪೂರ್ತಿ ಸ್ವಲ್ಪ ಕೂಡ ಗಂಟಿರಬಾರ್ದು, ಹಾಗಾಗಿ ಎಲ್ಲನೂ ಕೂಡ ಚೆನ್ನಾಗಿ ಮಿಶ್ರಣದಲ್ಲಿ ಮಿಕ್ಸ್ ಮಾಡ್ಕೊಂಡು ತಗೊಂಡು ಈ ಫೇಸ್ ಪ್ಯಾಕನ್ನು ನಾವು ಅಪ್ಲೈ ಮಾಡ್ತಾ ಬರ್ಬೋದು. ವಾರದಲ್ಲಿ ಎರಡು ಸರ್ತಿ ಒಂದು ಸರ್ತಿ ಆದರೂ ನೀವು ಅಪ್ಲೈ ಮಾಡಿದ್ರೆ ನಿಮ್ಮ ರಿಸಲ್ಟ್ ನೀವೇ ನೋಡಿ ಶಾಕ್ ಆಗ್ತೀರಾ. ಹಾಗಾದರೆ ವೀಕ್ಷಕರೇ, ಇವತ್ತಿನ ಫೇಸ್ ಪ್ಯಾಕ್ ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡ್ಬೋದು. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ನಿಮ್ಮ ಹತ್ರ ನಮ್ಮ ವಿಡಿಯೋ ಬಂದರೆ ಕೂಡ ನೀವು ನಾಲ್ಕು ಜನರಿಗೆ ಶೇರ್ ಮಾಡಿ. ಇವಾಗ ನೋಡಿ, ಮುಲ್ತಾನಿ ಮಿಟ್ಟಿ ಹಾಕಿ ಚೆನ್ನಾಗಿ ಎಲ್ಲ ಕೂಡ ಫಸ್ಟಿಗೆ ಕಲಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ಇವಾಗ ಇದು ಪೂರ್ತಿಯಾಗಿ ಸ್ವಲ್ಪ ಕೂಡ ಗಂಟಿಲ್ಲದೆ ಕಲಿಸ್ಕೊಂಡಿದ್ದೀನಿ. ಕಲಿಸ್ಕೊಂಡಾದ್ಮೇಲೆ ಸ್ನೇಹಿತರೆ, ನಾನು ಕೂಡ ಅಪ್ಲೈ ಮಾಡಿ ನಿಮಗೂ ಕೂಡ ಲೈವ್ ರಿಸಲ್ಟ್ ತೋರಿಸ್ತೀನಿ, ನೀವು ಕೂಡ ನೋಡ್ಬೋದು. ಯಾಕಂದರೆ ನಾವು ಕೂಡ ತೋರಿಸುವಂಥ ಲೈವ್ ರಿಸಲ್ಟ್ ನೋಡಿ ನೀವು ಕೂಡ ಟ್ರೈ ಮಾಡ್ತೀರಾ. ಹಾಗಾದರೆ ನಾನು ತೋರಿಸುವಂಥ ಈ ಬ್ಯೂಟಿ ಟಿಪ್ಸ್ ನೀವು ಕೂಡ ಲೈವ್ ರಿಸಲ್ಟ್ ನೋಡಿಕೊಂಡು ಹೋಗಿ. ಇವಾಗ ನೋಡಿ, ನನ್ನ ಕೈಗಳಿಗೆ ಅಪ್ಲೈ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ನೋಡಿ. ನನ್ನ ಕೈಗೆ ಬ್ರಷಿನಿಂದ ಈ ಥರ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಥರ ಅಪ್ಲೈ ಮಾಡೋದ್ರಿಂದ ನಮ್ಮ ಕೈ ಮೇಲಿರುವಂಥ ಟ್ಯಾನ್ ಎಲ್ಲ ಕೂಡ ರಿಮೂವ್ ಆಗುತ್ತೆ. ಪಿಗ್ಮೆಂಟೇಷನ್ ಕೂಡ ರಿಮೂವ್ ಮಾಡ್ಕೋಬೇಕಂದ್ರೆ ನೀವು ಇದನ್ನು ಸ್ಕಿನ್ನಿಗೆ ಅಪ್ಲೈ ಮಾಡ್ಬೋದು. ಇವಾಗಿನ ಬ್ಯೂಟಿ ಟಿಪ್ಸ್ ನನ್ನ ಕೈ ಮೇಲೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಖಂಡಿತವಾಗಿ ನಾನು ಕೂಡ ಸ್ಕಿನ್ನಿಗೆ ಅಪ್ಲೈ ಮಾಡಿದ್ದೀನಿ. ಇದನ್ನು ನೀವು ಕೈ ಮೇಲೆ ಅಪ್ಲೈ ಮಾಡೋ ರೀತಿಯಲ್ಲಿ ನೀವು ಸ್ಕಿನ್ನಿಗೂ ಕೂಡ ಅದು ಬ್ರಷ್ನಿಂದಲೇ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಇದನ್ನು ಪೂರ್ತಿಯಾಗಿ ಅಪ್ಲೈ ಮಾಡಿ ಒಂದು ಹದಿನೈದರಿಂದ ಒಂದು ಐದು ನಿಮಿಷ ಬಿಟ್ಟರೂ ಕೂಡ ನಡೆಯುತ್ತೆ. ಹದಿನೈದು ನಿಮಿಷ ಪೂರ್ತಿ ಡ್ರೈ ಆದರೆ ಒಳ್ಳೆಯದು. ಆ ಥರ ಸಮಯ ಇದ್ದರೆ ನೀವು ಡ್ರೈ ಮಾಡೋದಕ್ಕೆ ಬಿಟ್ಬಿಡಿ. ಇಲ್ಲ ನನ್ನ ಹತ್ರ ಸಮಯನೇ ಇಲ್ಲ ಅಂದರೆ ನೀವು ಒಂದು ಹತ್ತರಿಂದ ಐದು ನಿಮಿಷ ಬಿಟ್ಟು ಇದನ್ನು ರಿಮೂವ್ ಮಾಡ್ಬೋದು. ನಾನು ಇವಾಗ ನಿಮಗೆ ಐದೇ ನಿಮಿಷದಲ್ಲಿ ಇದನ್ನು ಪೂರ್ತಿಯಾಗಿ ರಿಮೂವ್ ಮಾಡಿ ತೋರಿಸ್ತಾ ಇರುವಂಥ ಲೈವ್ ರಿಸಲ್ಟ್ ನೋಡಿಬಿಡಿ. ತುಂಬಾ ಚೆನ್ನಾಗಿ ಹೊಳಪಾಗುತ್ತೆ ಸ್ನೇಹಿತರೆ. ಕೈಗಳಾಗಲಿ ಕಾಲುಗಳಾಗಲಿ ನೀವು ಸ್ಕಿನ್ನಾಗಲಿ ಎಲ್ಲನೂ ಕೂಡ ಹೊಳಪಾಗುತ್ತೆ. ಎಷ್ಟೇ ಅರವತ್ತೈದು ಅರವತ್ತಾರು ಏಜಿನವರಿದ್ದರೂ ಕೂಡ ಇದನ್ನು ಟ್ರೈ ಮಾಡ್ಬೋದು. ಯಾಕಂದರೆ ನ್ಯಾಚುರಲ್ ರೀತಿಯಾಗಿ ಮಾಡಿರೋಂಥ ಬ್ಯೂಟಿ ಟಿಪ್ಸ್ ಟ್ರೈ ಮಾಡಿ ನೀವು ಕೂಡ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದೇ ಹೋಗಬೇಡಿ ಸ್ನೇಹಿತರೆ. ನೋಡಿ, ನಾನು ವಾಶ್ ಮಾಡ್ಕೊಂಡು ಕೂಡ ಬಂದಿದ್ದೀನಿ, ನೀವು ನನ್ನ ಕೈಗಳು ಹೊಳಪು ನೋಡ್ಬೋದು. ಹಾಗಿದ್ದರೆ ಸ್ನೇಹಿತರೆ, ಇವತ್ತಿನ ಬ್ಯೂಟಿ ಟಿಪ್ಸ್ ಇಲ್ಲಿಗೆ ಮುಗಿಸ್ತೀನಿ. ಮತ್ತೊಂದು ಹೊಸದಾಗಿ ತೊಗೊಂಡು ಬರ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ.